ಮೂಢ ಪ್ರಕರಣದಲ್ಲಿ ಸಿಎಂ ಪತ್ನಿ ಶ್ರೀಮತಿ ಪಾರ್ವತಿ ವಿರುದ್ಧ ಹಾಕಿದ್ದ ಕೇಸ್ ವಜಾ. ಎಂಪಿ tejasvisurya ಪ್ರಕರಣ ಜೊತೆಯಲ್ಲಿ ಸುಳ್ಳು ಸುದ್ದಿ ವಿಧೇಯಕಕ್ಕೆ ಸುಪ್ರೀಂ ಕೋರ್ಟ್ ಗರಂ. ಸುಳ್ಳು ಸುದ್ದಿ ನಿಯಂತ್ರಣ ವಿಧೇಯಕ ರಾಜಕೀಯಕ್ಕೆ ಬೇಕು ಬ್ರೇಕ್. ಮೈಸೂರಿನ ಮೂಡಾ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪತ್ನಿ ಶ್ರೀಮತಿ ಪಾರ್ವತಿ ಅವರನ್ನ ವಿಚಾರಣೆಗೆ ಕರೆಯುವ ವಿಚಾರಕ್ಕೆ ಸಂಬಂಧಿಸಿದಂತೆ ಜಾರಿ ನಿರ್ದೇಶನಾಲಯಕ್ಕೆ ಸರ್ವೋಚ್ಚ ನ್ಯಾಯಾಲಯ ನೀಡಿದ ತಪರಾಕಿಯ ಕುರಿತು ಪ್ರತಿಕ್ರಿಯಿಸುತ್ತಾ ರಾಜ್ಯ ಕಾಂಗ್ರೆಸ್ ನಾಯಕರು ಎಲ್ಲೆಡೆ ಸಂಭ್ರಮಿಸುತ್ತಿದ್ದಾರೆ. ಕರ್ನಾಟಕ ಉಚ್ಚ ನ್ಯಾಯಾಲಯದ ಏಕಸದಸ್ಯ ಪೀಠ ನೀಡಿದ್ದ ತೀರ್ಪನ್ನ ಪ್ರಶ್ನಿಸಿ ಜಾರಿ ನಿರ್ದೇಶನಾಲಯ ಸರ್ವೋಚ್ಚ ನ್ಯಾಯಾಲಯದ ಬಾಗಿಲು ತಟ್ಟಿತ್ತು. ಸೋಮವಾರದ ವಿಚಾರಣೆಯ ಸಂದರ್ಭದಲ್ಲಿ ಸರ್ವೋಚ್ಚ ನ್ಯಾಯಾಲಯವು ಜಾರಿ ನಿರ್ದೇಶನಾಲಯವನ್ನ ತರಾಟೆಗೆ ತೆಗೆದುಕೊಂಡಿದ್ದು, ಅದನ್ನ ಸಾರ್ವಜನಿಕರು ಕೂಡ ಸ್ವಾಗತಿಸಿದ್ದಾರೆ. ಇಂತಹ ವಿಚಾರವನ್ನ ರಾಜಕೀಯಕ್ಕೆ ಬಿಟ್ಟು ಬಿಡಿ, ನೀವು ಆ ಕೆಲಸ ಮಾಡಲು ಹೋಗಬೇಡಿ ಅಂತ ಹೇಳುವ ಮೂಲಕ ಪಾರ್ವತಿ ಅವರನ್ನ ಮಾನಸಿಕ ಹಿಂಸೆಗೆ ಗುರಿಪಡಿಸಬೇಡಿ ಎಂಬ ಅರ್ಥ ಬರುವಂತೆ ನ್ಯಾಯಪೀಠ ಹೇಳಿದೆ. ಆ ಮೂಲಕ ಸರ್ವೋಚ್ಚ ನ್ಯಾಯಾಲಯವು ಜಾರಿ ನಿರ್ದೇಶನಾಲಯದ ಕಿವಿ ಹಿಂಡಿದೆ. ಇನ್ನೊಂದು ಕೇಸಿನ ವಿಚಾರಣೆಯ ಸಂದರ್ಭದಲ್ಲಿ ಸರ್ವೋಚ್ಚ ನ್ಯಾಯಾಲಯದ ಇದೇ ಕರ್ನಾಟಕ ಪೀಠವು ಸರ್ಕಾರಕ್ಕೆ ಮಂಗಳಾರತಿ ಎತ್ತಿದೆ. ಇದು ಅತ್ಯಂತ ಕುತೂಹಲಕರವಾದ ವಿಷಯವಾಗಿದೆ. ಮಾಧ್ಯಮ ಮತ್ತು ಕರ್ನಾಟಕದ ಜನತೆ ನೆನಪಿಟ್ಟುಕೊಳ್ಳಬಹುದಾದ ವಿಚಾರವಾಗಿದೆ. ಬೆಂಗಳೂರು ದಕ್ಷಿಣ ಕ್ಷೇತ್ರದ ಸಂಸದ tejasvisurya ಅವರು ಸುಳ್ಳು ಸುದ್ದಿ ಹಬ್ಬಿಸಿದ್ದಾರೆ ಅಂತ ಹೇಳುತ್ತಾ ಅವರ ಮೇಲೆ ಸರ್ಕಾರ ಪ್ರಕರಣ ದಾಖಲಿಸಿತ್ತು. ಅದನ್ನ ಪ್ರಶ್ನಿಸಿದ್ದ tejasvisurya ಅವರು ಕರ್ನಾಟಕ ಉಚ್ಚ ನ್ಯಾಯಾಲಯದ ಬಾಗಿಲು ತಟ್ಟಿದ್ರು. tejasvisurya ಅವರ ವಿರುದ್ಧ ಹಾಕಿದ್ದ ಎಫ್ಐಆರ್ ಅನ್ನ ಉಚ್ಚ ನ್ಯಾಯಾಲಯ ವಜಾಗೊಳಿಸಿತ್ತು. ಇದನ್ನ ವೈಯಕ್ತಿಕ ಪ್ರತಿಷ್ಠೆಯ ವಿಷಯವನ್ನಾಗಿ ತೆಗೆದುಕೊಂಡ ರಾಜ್ಯ ಸರ್ಕಾರವು ಸುಪ್ರೀಂ ಕೋರ್ಟ್ನ ಮೊರೆ ಹೋಗಿತ್ತು. ಈ ಕೇಸಿನ ಕುರಿತಾದ ವಿಚಾರಣೆಯನ್ನ ಕೈಗೆತ್ತಿಕೊಂಡ ನ್ಯಾಯಮೂರ್ತಿ ಗವಾಯಿ ಅವರ ನೇತೃತ್ವದ ಪೀಠವು ಕರ್ನಾಟಕ ಸರ್ಕಾರಕ್ಕೆ ಚಾಟಿ ಬೀಸಿದೆ. ಅಷ್ಟೇ ಅಲ್ಲ, ಈ ರೀತಿಯ ವಿಚಾರವನ್ನ ತಮ್ಮ ಬಳಿ ತರಬೇಡಿ ಅಂತ ಖಡಕ್ಕಾಗಿ ಹೇಳಿದೆ. tejasvisurya ಅವರಿಗೆ ಸಂಬಂಧಿಸಿದ ಕೇಸು ಸಾರ್ವಜನಿಕರಿಗೆ ಹೇಗೆ ಪ್ರಸ್ತುತ ಎನ್ನುವ ವಿಚಾರ ಉದ್ಭವಿಸೋದು ಸಹಜ. ಆಗಸ್ಟ್ ಎರಡನೇ ವಾರ ಪ್ರಾರಂಭವಾಗುವ ವಿಧಾನಮಂಡಲದ ಅಧಿವೇಶನದಲ್ಲಿ ಸುಳ್ಳು ಸುದ್ದಿ ಹರಡುವವರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳುವ ವಿಶೇಷ ಕಾನೂನು ಒಂದನ್ನ ಜಾರಿಗೆ ತರುವ ಪ್ರಯತ್ನಕ್ಕೆ ಸರ್ಕಾರ ಮುಂದಾಗಿದೆ. ಈ ಕುರಿತಾದ ಒಂದು ವಿಧೇಯಕಕ್ಕೆ ಈ ಅಧಿವೇಶನದಲ್ಲಿ ಒಪ್ಪಿಗೆ ನೀಡುವ ಸಾಧ್ಯತೆಯೂ ಇದೆ. ಈ ವಿಧೇಯಕವು ಕಾನೂನಾಗಿ ಜಾರಿಗೆ ಬಂದರೆ ಸಾಮಾಜಿಕ ಜಾಲತಾಣದ ಮೇಲೆ ಕರ್ನಾಟಕ ಸರ್ಕಾರ ತನ್ನ ಕಬಂಧ ಬಾಹುವನ್ನ ಬೀಸೋದು ಖಂಡಿತ.
ಈ ವಿಚಾರದಲ್ಲಿ ನಮ್ಮ ಮಾಧ್ಯಮ ಈ ಹಿಂದೆ ಸುದ್ದಿಯನ್ನ ವರದಿ ಮಾಡಿತ್ತು. ಅಷ್ಟೇ ಅಲ್ಲ, ಸರ್ಕಾರದ ವಿರುದ್ಧ ಧ್ವನಿ ಎತ್ತುವ ಜನರ ಮಾತು, ಕೃತಿ, ನಡವಳಿಕೆಯನ್ನ ಗಮನಿಸಿ ಕಾದು ಅವರ ಮೇಲೆ ಕೇಸು ಹಾಕಿ ಬಂಧಿಸಿ ಜೈಲಿಗೆ ಅಟ್ಟಬಹುದಾದ ಸಾಧ್ಯತೆಯನ್ನ ತಳ್ಳಿಹಾಕುವಂತಿಲ್ಲ. ಈ ವಿಧೇಯಕದ ಹಿಂದೆ ಒಂದಿಬ್ಬರು ಯುವ ಮಂತ್ರಿಗಳು ಮತ್ತು ಕಾಂಗ್ರೆಸ್ ಪಕ್ಷದ ಕೆಲ ನಾಯಕರ ಕೈ ಇರೋದು ಕಂಡುಬಂದಿದೆ. ಸರ್ಕಾರ ತನ್ನ ಉದ್ದೇಶವನ್ನ ಈಗಾಗಲೇ ಸ್ಪಷ್ಟಪಡಿಸಿದೆ. ಇದು ಪತ್ರಕರ್ತರ ವಿರುದ್ಧ ಬಳಸುವ ಅಸ್ತ್ರವಲ್ಲ. ಸಾಮಾಜಿಕ ಜಾಲತಾಣದಲ್ಲಿ ತಪ್ಪು ಮಾಹಿತಿ ನೀಡುವ ಮತ್ತು ಸುಳ್ಳು ಸುದ್ದಿ ಹರಡಿಸುವ ಕೆಲ ಪಟ್ಟಭದ್ರ ಹಿತಾಸಕ್ತಿಗಳ ವಿರುದ್ಧ ಈ ಅಸ್ತ್ರವನ್ನ ಬಳಸಲಾಗುವುದು ಮತ್ತು ಈಗ ತರುತ್ತಿರುವ ಕಾನೂನಿನ ಅಡಿ ಶಿಕ್ಷಿಸಲಾಗುವುದು ಅಂತ ಹೇಳಿದೆ. ಆದ್ರೆ ನೇರ ಮಾತಿನಂತೆ ಇರುವುದಿಲ್ಲ ಯಾವುದೇ ಸರ್ಕಾರದ ಕೃತಿ. ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ಕೇಂದ್ರದಲ್ಲಿರುವ ಬಿಜೆಪಿ ಸರ್ಕಾರ ತೆಗೆದುಕೊಂಡ ಕೆಲವು ಉಪಕ್ರಮಗಳನ್ನ ರಾಜ್ಯದ ಕಾಂಗ್ರೆಸ್ ನಾಯಕರು ಈ ಹಿಂದೆ ತೀವ್ರವಾಗಿ ಟೀಕಿಸಿದ್ರು. ಸತ್ಯಾಂಶವನ್ನ ಪರಿಶೀಲಿಸಲು ತಂಡವನ್ನ ರಚಿಸುತ್ತೇವೆ ಅಂತ ಕೇಂದ್ರ ಸರ್ಕಾರ ಹೇಳಿದಾಗ ಕಾಂಗ್ರೆಸ್ ಪಕ್ಷದ ಕೇಂದ್ರದ ಮತ್ತು ರಾಜ್ಯದ ನಾಯಕರು ಬಿಜೆಪಿಯ ಮೇಲೆ ಮುಗಿಬಿದ್ದು ಟೀಕಿಸಿದ್ರು. ಈಗ ರಾಜ್ಯದಲ್ಲಿ ಇರುವ ಕಾಂಗ್ರೆಸ್ ಪಕ್ಷ ಒಂದು ಹೆಜ್ಜೆ ಮುಂದೆ ಹೋಗಿ ಸುಳ್ಳು ಸುದ್ದಿ ಹಬ್ಬಿಸುವವರನ್ನ ಹದ್ದು ಬಸ್ತಿನಲ್ಲಿ ಇಡಬೇಕು ಎಂಬ ನೆಪದಲ್ಲಿ ರಾಜಕೀಯ ವಿರೋಧಿಗಳನ್ನ ಜೈಲಿಗಟ್ಟುವ ಹುನ್ನಾರದೊಂದಿಗೆ ಈ ವಿಧೇಯಕವನ್ನ ತರಲು ಹೊರಟಂತೆ ಮೇಲ್ನೋಟಕ್ಕೆ ಕಾಣುತ್ತಿದೆ. ಅಂದ್ಹಾಗೆ ಯಾವುದು ಸುಳ್ಳು ಸುದ್ದಿ? ಇದನ್ನ ನಿರ್ಧರಿಸೋರು ಯಾರು? ಯಾವುದೇ ನ್ಯಾಯಾಲಯ ಅಥವಾ ಅರೆ ನ್ಯಾಯಾಲಯವು ಇದನ್ನ ನಿರ್ಧರಿಸೋದಿಲ್ಲ. ಆಡಳಿತದಲ್ಲಿರುವ ರಾಜಕೀಯ ಪಕ್ಷದ ನಾಯಕರು ಪೊಲೀಸರನ್ನ ದಾಳವಾಗಿಸಿಕೊಂಡು ಇದನ್ನ ನಿರ್ಧರಿಸುತ್ತಾರೆ ಮತ್ತು ಹಾಗೆ ಉಪಯೋಗಿಸಿಕೊಂಡು ತಮ್ಮ ವಿರೋಧಿಗಳು ಆಡಿದ ಮಾತು ಮತ್ತು ಅವರ ನಡವಳಿಕೆಗಳನ್ನ ಸುಳ್ಳು ಸುದ್ದಿಯ ಪ್ರವರ್ಗಕ್ಕೆ ಸೇರಿಸಿ ಎಫ್ಐಆರ್ ಹಾಕುವ ಮೂಲಕ ವಿರೋಧಿಗಳನ್ನ ಹೆದರಿಸುವ ಚಾಳಿ ಇತ್ತೀಚೆಗೆ ಶುರುವಾಗಿದೆ. ಪಶ್ಚಿಮ ಬಂಗಾಳ, ಉತ್ತರ ಪ್ರದೇಶ, ತಮಿಳುನಾಡು ರಾಜ್ಯಗಳಲ್ಲಿ ಸುಳ್ಳು ಸುದ್ದಿಯ ಪೆಡಂಭೂತವನ್ನ ತೋರಿಸುತ್ತಾ ತಮಗೆ ಆಗದ ಜನರನ್ನ ಬಂಧಿಸೋದನ್ನ ನಾವು ನೋಡುತ್ತಿದ್ದೇವೆ. ಈ ಹಿನ್ನೆಲೆಯಲ್ಲಿ ನ್ಯಾಯಮೂರ್ತಿ ಗವಾಯಿ ನೇತೃತ್ವದ ಪೀಠದಿಂದ ಬಂದ ಮಾತು ಬಹಳ ಮುಖ್ಯವಾಗಿದೆ. ನೀವು ರಾಜಕೀಯ ಉದ್ದೇಶಕ್ಕೆ ಈ ರೀತಿಯ ಅಸ್ತ್ರವನ್ನ ಬಳಸುತ್ತೀರಿ, ಇದನ್ನ ನಿಲ್ಲಿಸಿ ಅಂತ ಖಡಕ್ಕಾಗಿ ಹೇಳೋ ಮೂಲಕ ಗವಾಯಿ ಅವರು ಕರ್ನಾಟಕ ಸರ್ಕಾರಕ್ಕೆ ಮಂಗಳಾರತಿ ಎತ್ತಿದ್ದಾರೆ. ಮೂಡಾ ಕೇಸಿನಲ್ಲಿ ಪಾರ್ವತಿಯವರ ವಿರುದ್ಧ ಗುರಾಣಿಯನ್ನ ಎತ್ತಲು ನೀಡದಂತೆ ಇಡೀಗೆ ತಿವಿದ ಸರ್ವೋಚ್ಚ ನ್ಯಾಯಾಲಯವು ಸುಳ್ಳು ಸುದ್ದಿಯ ಹೆಸರಿನಲ್ಲಿ ಕಂಡವರ ಮೇಲೆ ಕೇಸು ಹಾಕುವ ರಾಜ್ಯ ಸರ್ಕಾರದ ಚಪಲಕ್ಕೆ ಕೂಡ ಕಡಿವಾಣ ಹಾಕಿದ್ದಾರೆ. ಇತ್ತೀಚಿನ ಬೆಳವಣಿಗೆಯ ನಂತರ ರಾಜ್ಯ ಸರ್ಕಾರ ತಾನು ತರಲು ಹೊರಟಿರುವ ವಿಧೇಯಕದ ಕುರಿತು ಮರುಚಿಂತನೆ ಮಾಡಬಹುದೇ?
ಸಮಾಜದಲ್ಲಿನ ಕೆಲ ಅವಿವೇಕಿಗಳ ಕೆಟ್ಟ ನಡತೆ ಮತ್ತು ಅವರ ಕೃತ್ಯಕ್ಕೆ ಪ್ರತಿಬಾರಿಯೂ ಒಂದು ಹೊಸ ಕಾನೂನು ತರೋದು ಮದ್ದಲ್ಲ. ಇದನ್ನ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಮೊದಲು ಮನಗಾಣಬೇಕು. ಇದಕ್ಕೆ ಅನೇಕ ದಾರಿಗಳಿವೆ ಅನ್ನೋದನ್ನ ಕಂಡುಕೊಳ್ಳಬೇಕಾಗಿದ್ದು ಸರ್ಕಾರದ ಕರ್ತವ್ಯ. ಈಗೇನೋ ಕಾಂಗ್ರೆಸ್ ಸರ್ಕಾರ ಒಂದು ಹೊಸ ಕಾನೂನು ಮಾಡಬಹುದು, ಕೆಲವರನ್ನ ಜೈಲಿಗಟ್ಟಿ ತಾತ್ಕಾಲಿಕವಾಗಿ ಖುಷಿಯೂ ಪಡಬಹುದು. ಮುಂದೊಂದು ದಿನ ವಿರೋಧ ಪಕ್ಷಗಳು ಅಧಿಕಾರಕ್ಕೆ ಬಂದು ಕಾಂಗ್ರೆಸ್ ನಾಯಕರನ್ನ ಇದೇ ಕಾನೂನಿನ ಅಡಿ ಜೈಲಿಗಟ್ಟಿದ್ರೆ ಆಗ ಈ ನಾಯಕರು ಏನ್ ಮಾಡ್ತಾರೆ? ಇದನ್ನ ಮನದಟ್ಟು ಮಾಡಿಕೊಂಡು ಮಳೆಗಾಲದ ಅಧಿವೇಶನದಲ್ಲಿ ತರುತ್ತಿರುವ ವಿಧೇಯಕವನ್ನ ಹಿಂಪಡೆದರೆ ಒಳಿತು. ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.